ಕಳಿಂಗದ ಒಂದು ಗಜಪತಿಗಳನ್ನು ಕೂಡ ಹಿಮ್ಮೆಟ್ಟಿಸಿರೋ ಜೊತೆಗೆ ನಮ್ಮ ರಾಯಚೂರು ಮತ್ತು ಮುದ್ಗಲ್ ಕೋಟೆಗಳು ಆಗಾಗಲೇ ಆದಿಲ್ ಶಾಹಿಗಳ ವಶಕ್ಕೆ ಹೊರಟೋಗಿರುತ್ತೆ. ಕರ್ನಾಟಕಕ್ಕೆ ಹೊಂದಿಕೊಂಡಿರುವಂತಹ ಆಂಧ್ರ ಪ್ರದೇಶದ ಭಾಗಗಳಲ್ಲಿ ಅತಿ ಹೆಚ್ಚು ಕನ್ನಡದ ಶಾಸನಗಳಿವೆ. ಹಾಗೂ ಇಲ್ಲಿನ ಒಂದು ಸ್ಥಳನಾಮಗಳನ್ನು ನೋಡಿದ್ರೆ ಹೆಚ್ಚಾಗಿ ಅದು ಕನ್ನಡದ ಒಂದು ಸ್ಥಳನಾಮವೇ ಆಗಿರುತ್ತೆ ಅಂತ ಸಾಕಷ್ಟು ಕಡೆ ಉಲ್ಲೇಖ ಮಾಡಿದ್ದಾರೆ. ಪಲ್ಲವರು ಕಟ್ಟಿದ್ದಂತಹ ಒಂದು ಕಂಬದ ಒಂದು ರಚನೆ ನೋಡಿದ್ರೆ ಆ ರಚನೆಯಲ್ಲಿ ಈ ಥರ ಒಂದು ಸಿಂಹ ಇರುತ್ತೆ. ಇಡೀ ವಿಶ್ವದಲ್ಲಿ, ಭಾರತ ಮಾತ್ರವಲ್ಲ ಇಡೀ ವಿಶ್ವದಲ್ಲಿ ನೀವೆಲ್ಲೂ ನೋಡೋದಕ್ಕೆ ಸಾಧ್ಯ ಆಗದಿರುವಂಥ ಒಂದು ಶಿಲ್ಪ. ಗೆಳೆಯರೇ ನಮಸ್ಕಾರ. ನಾವಿವತ್ತಿದ್ದೀವಿ ಆಂಧ್ರ ಪ್ರದೇಶದ ಅನಂತಪುರ ಜಿಲ್ಲೆಯಲ್ಲಿರುವಂತಹ ಲೇಪಾಕ್ಷಿ ಅನ್ನೋ ಒಂದು ಗುಡಿನಲ್ಲಿ. ಇವತ್ತಿಗೆ ನಾನು ನಿಮಗೆ ಇದರ ಒಂದು ಇತಿಹಾಸ ಮತ್ತು ಈ ದೇಗುಲದ ಒಂದು ವೈಶಿಷ್ಟ್ಯತೆಗಳು, ಅದರಲ್ಲೂ ಪ್ರಮುಖವಾಗಿ ವಾಸ್ತುಶೈಲಿ ಇರ್ಬೋದು ಅಥವಾ ಪುರಾಣದ ಒಂದು ವಿಷಯಗಳನ್ನು ಆಧಾರಿತವಾಗಿ ಈ ಒಂದು ಗುಡಿ ಎಷ್ಟು ಪ್ರಾಮುಖ್ಯತೆ ಹೊಂದಿದೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಇದರ ಇತಿಹಾಸವನ್ನೇನಾದರೂ ನಾವು ತಿಳ್ಕೊಬೇಕಂದ್ರೆ, ಈ ಒಂದು ಗುಡಿಯನ್ನು ಕಟ್ಟಿರೋದು ಸಾವಿರದ ಐನೂರ ಮೂವತ್ತನೇ ಇಸ್ವಿಯ ವೇಳೆಗೆ. ಅಂದರೆ ಈ ಒಂದು ಗುಡಿಯನ್ನು ಕಟ್ಟಿದಂಥ ಸಂದರ್ಭದಲ್ಲಿ ನಮ್ಮ karnatakasamrajya ಅಥವಾ vijayanagara ಸಾಮ್ರಾಜ್ಯದ ಒಂದು ಆಡಳಿತದ ಚುಕ್ಕಾಣಿ ಇದ್ದಿದ್ದು ಅಚ್ಯುತ ದೇವರಾಯರಿಗೆ. ಇನ್ನು ಈ ಅಚ್ಯುತ ದೇವರಾಯರು ಬಂದು ಕೃಷ್ಣದೇವರಾಯರು ಸಾವಿರದ ಐನೂರ ಇಪ್ಪತ್ತೊಂಬತ್ತರಲ್ಲಿ ಅಧಿಕಾರದಿಂದ ಹೊರಗೋದ ನಂತರ ಅಚ್ಯುತ ದೇವರಾಯರನ್ನು karnatakasamrajyada ಒಂದು ಸಾಮ್ರಾಟನಾಗಿ ನೇಮಿಸಿರ್ತಾರೆ. ಸೊ ಇದೇ ಅಚ್ಯುತ ದೇವರಾಯ ಸಾವಿರದ ಐನೂರ ಇಪ್ಪತ್ತೊಂಬತ್ತರಿಂದ ಸಾವಿರದ ಐನೂರ ನಲವತ್ತರವರೆಗೂ, ಅಂದರೆ ಸುಮಾರು ಹನ್ನೊಂದು ವರ್ಷಗಳ ಒಂದು ಸುದೀರ್ಘವಾದ ಆಡಳಿತವನ್ನು karnatakasamrajyಕ್ಕೆ ಕೊಟ್ಟಿರ್ತಾರೆ. ಅಷ್ಟೇ ಅಲ್ಲದೆ ಇವ್ರದ ಒಂದು ಪ್ರಮುಖವಾದ ಸಾಧನೆ ಏನಂದರೆ, ನಮಗೀಗ ನಮಗೀಗಾಗಲೇ ಗೊತ್ತಿರೋ ಹಂಗೆ karnatakasamrajyada ಒಂದು ಅತಿ ಪ್ರಖ್ಯಾತ ರಾಜರುಗಳಲ್ಲಿ ಮೊದಲಿಗ ಯಾರು ಅಂದರೆ ನಮ್ಮ ಇಮ್ಮಡಿ ಪ್ರೌಢದೇವರಾಯ. ಅದರ ನಂತರ ಬರುವಂತಹ ರಾಜರಲ್ಲಿ ಕೃಷ್ಣದೇವರಾಯರ ಒಂದು ಪ್ರಾಮುಖ್ಯತೆ ತುಂಬ ದೊಡ್ಡದಿದೆ. ಇದೇ ನಮ್ಮ ಕೃಷ್ಣದೇವರಾಯರು ಆದಿಲ್ ಶಾಹಿಗಳನ್ನು ತಹಬದಿನಲ್ಲಿಡೋ ಜೊತೆಗೆ ಮತ್ತು ಕಳಿಂಗದ ಒಂದು ಗಜಪತಿಗಳನ್ನು ಕೂಡ ಸೋಲಿಸಿ ಅವರಿಂದ ಕೂಡ ಕಪ್ಪ ಕಾಣಿಕೆ ಪಡ್ಕೊಂಡಿರ್ತಾರೆ. ಈ ಒಂದು ನಿಟ್ಟಿನಲ್ಲಿ ಈ ಒಂದು ಸಂದರ್ಭದಲ್ಲಿ ಆಡಳಿತಕ್ಕೆ ಅಂತ ಬಂದಂತಹ ಒಂದು ಅಚ್ಯುತ ದೇವರಾಯರಿಗೆ ತುಂಬ ಸವಾಲುಗಳಿರುತ್ತೆ. ಅದರಲ್ಲೂ ಪ್ರಮುಖವಾಗಿ ಕಳಿಂಗದ ಗಜಪತಿಗಳನ್ನು ಮತ್ತು ಆದಿಲ್ ಶಾಹಿಗಳನ್ನು ಅವರು ಯಾವುದೇ ಒಂದು ಸಾಮ್ರಾಜ್ಯದ ಒಂದು ಇಂಚು ನೆಲವನ್ನು ಕಬಳಿಸೋಕ್ಕೆ ಅವಕಾಶ ಕೊಡದೇ ರೀತಿ ಸಾಮ್ರಾಜ್ಯವನ್ನು ಅದೇ ಸ್ಥಿತಿನಲ್ಲಿ ಕೂಡ ಇಟ್ಕೊಳ್ಳೋ ಒಂದು ಪರಿಸ್ಥಿತಿ ಇರುತ್ತೆ. ಸೊ ಇಂಥ ಒಂದು ಸಂದರ್ಭದಲ್ಲಿ ಆಡಳಿತಕ್ಕೆ ಬಂದಂತಹ ಅಚ್ಯುತ ದೇವರಾಯರು ಕಳಿಂಗದ ಒಂದು ಗಜಪತಿಗಳನ್ನು ಕೂಡ ಹಿಮ್ಮೆಟ್ಟಿಸಿರೋ ಜೊತೆಗೆ ನಮ್ಮ ರಾಯಚೂರು ಮತ್ತು ಮುದ್ಗಲ್ ಕೋಟೆಗಳು ಆಗಾಗಲೇ ಆದಿಲ್ ಶಾಹಿಗಳ ವಶಕ್ಕೆ ಹೊರಟೋಗಿರುತ್ತೆ. ಆ ಒಂದು ಕೋಟೆಗಳನ್ನು ಕೂಡ ಮರು ವಶಪಡಿಸ್ಕೊಂಡಿರ್ತಾರೆ. ಇನ್ನು ಸಾಮ್ರಾಜ್ಯದ ಒಳಗೇನೆ ಅಂತ ನಾವು ನೋಡಿದ್ರೆ ಇವತ್ತಿನ ಟ್ರಾವೆನ್ಕೋರ್, ಕೇರಳದ ಒಂದು ಟ್ರಾವೆನ್ಕೋರ್ ಅಂತ ಏನಿದೆಯಾ ಆ ಸಂಸ್ಥಾನದಲ್ಲೂ ಕೂಡ ಒಂದು ಅಸ್ಥಿರತೆ ಉಂಟಾಗಿ ಸಾಮ್ರಾಜ್ಯದಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗೋ ಸಂದರ್ಭ ಹೊಂದಿರುತ್ತೆ. ಇಂಥ ಒಂದು ಸಂದರ್ಭದಲ್ಲಿ ಕೂಡ ಏನು ಧೃತಿಗೆಡದೆ ನಮ್ಮ ಅಚ್ಯುತ ದೇವರಾಯರು ಟ್ರಾವೆನ್ಕೋರ್ ಸಂಸ್ಥಾನವನ್ನು ಕೂಡ ತನ್ನ ಹತೋಟಿಗೆ ತಗೊಂಬಂಡು ಸಾಮ್ರಾಜ್ಯದಲ್ಲಿ ಶಾಂತಿ ನಿಲ್ಲೋ ಹಾಗೆ ಇವರು ಸಾಕಷ್ಟು ಕೆಲಸಗಳನ್ನ ಮಾಡಿದ್ದಾರೆ. ಹಾಗಾಗಿ ನಾವು karnataka ಸಾಮ್ರಾಜ್ಯದ ಅರಸರು ಅಥವಾ vijayanagara ಸಾಮ್ರಾಜ್ಯದ ಅರಸರಲ್ಲಿ ನಾವು ಇಮ್ಮಡಿ ಏನು ಪ್ರೌಢದೇವರಾಯ ಇರ್ಬೋದು, ಕೃಷ್ಣದೇವರಾಯರಿಗೆ ಕೊಡುವಂತಹ ಸ್ಥಾನಮಾನಗಳನ್ನು ನಾವು ಅಚ್ಯುತ ದೇವರಾಯರಿಗೂ ಕೂಡ ಕೊಡಬೇಕಾಗತ್ತೆ. ಏನಕ್ಕೆ ಅಂದರೆ ನೀವೇನಾದ್ರು ಹಂಪಿನ ಬಜಾರ್ಗಳನ್ನು ನೋಡಿದ್ರೆ ಅಲ್ಲಿ ಅಚ್ಯುತ ದೇವರಾಯನ ಬಜಾರ್ ಕೂಡ ಒಂದಿದೆ. ಅಂದರೆ ಇವರ ಒಂದು ಆಳ್ವಿಕೆಯಲ್ಲಿ ಒಂದು ಅಭಿವೃದ್ಧಿಯ ಕಾರ್ಯಗಳು ಯಾವ ರೀತಿ ಆಗ್ತಾಯಿತ್ತು ಅನ್ನೋದಕ್ಕೆ ನಮ್ಮ ಅಚ್ಯುತ ದೇವರಾಯರು ಯಾವ ರೀತಿ ಕೆಲಸ ಮಾಡಿದ್ದಾರೆ ಅನ್ನೋದಕ್ಕೆ ಇದು ಕೂಡ ಒಂದು ನಿದರ್ಶನ. ಇನ್ನು ಇವರ ಇವರದೇ ಆದ ಕಾಲದಲ್ಲಿ ನಾನು ಈಗಾಗಲೇ ಹೇಳ್ದಂಗೆ ಸಾವಿರದ ಐನೂರ ಮೂವತ್ತನೇ ಇಸ್ವಿಯ ಸುಮಾರಿಗೆ ವೀರಣ್ಣ ಮತ್ತು ವಿರೂಪಣ್ಣ ಅನ್ನುವ ಸಹೋದರರು ಈ ಒಂದು ಭಾಗವನ್ನು ಆಡಳಿತ ಮಾಡ್ತಿರ್ತಾರೆ. ಈ ಒಂದು ಅನಂತಪುರದ ಒಂದು ಭಾಗ ಏನಿದೆ ಈ ಭಾಗವನ್ನು ಆಡಳಿತ ಮಾಡ್ತಿರ್ತಾರೆ. ಇವ್ರಿಗೊಂದು ಮಹಾದಾಸೆ ಇರುತ್ತೆ. ಏನಂದರೆ ಈ hampi ನೀವು ನೋಡಿದ್ರೆ ಒಂದು ವಾಸ್ತುವಿನ ಒಂದು ವಿಷಯಕ್ಕೆ ಬಂದರೆ ಅದೊಂಥರ ತುಂಬ ಒಂದು ಶ್ರೇಷ್ಠವಾದ ಜಾಗ. ಅದನ್ನು ಮೀರಿಸುವಂಥ ಜಾಗಗಳು ಭಾರತ ಅಥವಾ ಇಡೀ ಪ್ರಪಂಚದಲ್ಲೇ ಇರೋದೇ ತುಂಬ ವಿರಳ. ಸೊ ಇಂಥ ಒಂದು ಅದ್ಭುತವಾದ ಹಂಪಿಯನ್ನು, ಅದರ ಒಂದು ಸೊಬಗನ್ನು ಮತ್ತೆ ಯಾವುದಾದ್ರೂ ಒಂದು ರೀತಿಯಲ್ಲಿ ಈ ಒಂದು ಅನಂತಪುರದ ಈ ಒಂದು ಲೇಪಾಕ್ಷಿ ಅನ್ನೋ ಭಾಗದಲ್ಲಿ ಮತ್ತೆ ಮರು ನಿರ್ಮಾಣ ಮಾಡಬೇಕು ಅನ್ನೋ ಒಂದು ಆಸೆ ಇಟ್ಕೊಂಡು ಈ ಒಂದು ಲೇಪಾಕ್ಷಿ ಅನ್ನೋ ಗುಡಿ ಕಟ್ತಾರೆ. ಇದು ಕೂಡ ತುಂಬಾ ಸೊಗಸಾದ ಗುಡಿ ಹಾಗೂ karnataka ಸಾಮ್ರಾಜ್ಯದ ಅಥವಾ ಕನ್ನಡಿಗರು ನಾವು ತುಂಬಾ ಹೆಮ್ಮೆಯಿಂದ ಹೇಳ್ಕೋಬೇಕಾಗಿರೋಂಥ ಗುಡಿಗಳಲ್ಲಿ ಇದು ಕೂಡ ಒಂದು. ಹಾಗಾಗಿ ಬನ್ನಿ, ನಾನು ಇವತ್ತು ಈ ಗುಡಿಯನ್ನು ನಿಮಗೆ ತೋರಿಸ್ತೀನಿ. ಸ್ನೇಹಿತರೆ, ಈ ಲೇಪಾಕ್ಷಿ ಅನ್ನೋ ಗುಡಿ ಇರುವಂಥ ಈ ಸ್ಥಳ ಇದೆಯಲ್ಲ, ಇದ್ರ ಬಗ್ಗೆ ನಾನು ಈಗಾಗಲೇ ಹೇಳಿದೆ, ಇದು ಅನಂತಪುರ ಜಿಲ್ಲೆನಲ್ಲಿರೋದು ಅಂತ. ಇದೊಂದು ಇವೆಲ್ಲ ಒಂದು ಕೋರ್ ಕನ್ನಡದ ಒಂದು ಟೆರಿಟರಿ ಆಗಿದ್ದು ಒಂದು ಸಂದರ್ಭದಲ್ಲಿ. ಇದಕ್ಕೆ ಉದಾಹರಣೆ ಏನು ಅಂದರೆ ನಮ್ಮ ಚಿದಾನಂದ ಮೂರ್ತಿಯವರು ಸಾಕಷ್ಟು ಕಡೆ ಉಲ್ಲೇಖ ಮಾಡಿದ್ದಾರೆ. ಏನಂದರೆ karnataka ಕ್ಕೆ ಹೊಂದಿಕೊಂಡಿರುವಂತಹ ಆಂಧ್ರ ಪ್ರದೇಶದ ಭಾಗಗಳಲ್ಲಿ ಅತಿ ಹೆಚ್ಚು ಕನ್ನಡದ ಶಾಸನಗಳಿವೆ ಹಾಗೂ ಇಲ್ಲಿನ ಒಂದು ಸ್ಥಳನಾಮಗಳನ್ನು ನೋಡಿದ್ರೆ ಹೆಚ್ಚಾಗಿ ಅದು ಕನ್ನಡದ ಒಂದು ಸ್ಥಳನಾಮವೇ ಆಗಿರುತ್ತೆ ಅಂತ ಸಾಕಷ್ಟು ಕಡೆ ಉಲ್ಲೇಖ ಮಾಡಿದ್ದಾರೆ. ಅದಕ್ಕೆ ಒಂದು ಉದಾಹರಣೆ ಏನಂದರೆ ಈ ಒಂದು ಗುಡಿನಲ್ಲಿರುವಂತಹ ಅತಿ ಹೆಚ್ಚಿನ ಎಲ್ಲ ಶಾಸನಗಳು ಕನ್ನಡದೇ ಆಗಿದೆ. ಉದಾಹರಣೆಗೆ ನೀವು ನೋಡ್ಬೋದು, ಇಲ್ಲಿ ಸಾಲು ಸಾಲು kannada ಶಾಸನಗಳು ಕಾಣಿಸ್ತಿದೆ. ಇವೆಲ್ಲ ಏನು ಅಂದರೆ ಈ ಒಂದು ಭಾಗಗಳು ಹಿಂದೆ ಕನ್ನಡ ನಾಡಿನ ಭಾಗಗಳಾಗಿತ್ತು ಅನ್ನೋದಕ್ಕೆ ಪ್ರತ್ಯಕ್ಷ ಉದಾಹರಣೆಗಳು. vijayanagara ದ ಒಂದು ಒಂದು ವಾಸ್ತುಶೈಲಿಯ ಒಂದು ವಿಷಯಕ್ಕೆ ನಾವು ನೋಡೋದಾದರೆ vijayanagara ದ ಒಂದು ಆ ಪ್ರದೇಶ ಇತ್ತಲ್ಲ ಅಥವಾ karnataka ಸಾಮ್ರಾಜ್ಯದ ಒಂದು ಆ ಪ್ರದೇಶಗಳನ್ನು ನೀವು ಸರಿಯಾಗಿ ತಿಳ್ಕೋಬೇಕು. ಹಿಂದೆ ಪಾಂಡ್ಯರು, ಪಲ್ಲವರು, ಚೋಳರು, ನಮ್ಮ hoysala ರು, badami ಯ chalukya ರು, rashtrakuta ರು, ಕಲ್ಯಾಣದ chalukya ರು ಇವರು ಆಡಳಿತ ಮಾಡಿದ ಪ್ರದೇಶವನ್ನು ಇವರು ಒಟ್ಟಾರೆಯಾಗಿ ಕೂಡಿಸ್ಕೊಂಡು ಆಡಳಿತ ಮಾಡಿದ ಒಂದು ಕಾರಣಕ್ಕೆ ನಮ್ಮ karnatakasamrajya ಅಥವಾ vijayanagara ಸಾಮ್ರಾಜ್ಯದ ಒಂದು ಕಾಲದಲ್ಲಿ ಒಂದು ಹೊಸ ರೀತಿಯ ಒಂದು ವಾಸ್ತುಶೈಲಿಯ ಒಂದು ಅಭಿವೃದ್ಧಿ ಆಗುತ್ತೆ. ಅದನ್ನು ಸಾಕಷ್ಟು ವಿದ್ವಾಂಸರು ಹೇಳಿರೋದು ಅದನ್ನು vijayanagara ಸ್ಟೈಲ್ ಆಫ್ ಆರ್ಕಿಟೆಕ್ಚರ್ ಅಂತಲೇ ಕರೀತಾರೆ. ಇದಕ್ಕೆ ನಿಮಗೆ ಪ್ರತ್ಯಕ್ಷವಾದ ಒಂದು ಉದಾಹರಣೆ ಅಂದರೆ ನೀವು ಇದೊಂದು ಕಂಬವನ್ನು ನೋಡ್ಬೋದು. ನೀವೇನಾದರೂ ಮಹಾಬಲಿಪುರಂ ಅಥವಾ ಕಾಂಚೀಪುರಂ ಇಂಥ ಸ್ಥಳಗಳಿಗೋದ್ರೆ ಪಲ್ಲವರು ಕಟ್ತಿದ್ದಂತಹ ಒಂದು ಕಂಬದ ಒಂದು ರಚನೆ ನೋಡಿದ್ರೆ ಆ ರಚನೆಯಲ್ಲಿ ಈ ಥರ ಒಂದು ಸಿಂಹ ಇರುತ್ತೆ. ನಾನು ನಿಮಗೆ ಇದೇ ಒಂದು ಜಾಗದಲ್ಲಿ ನಿಮಗೆ ಮಹಾಬಲಿಪುರಂನಲ್ಲಿರೋ ಕಂಬಗಳದ್ದು ಕೂಡ ತೋರಿಸ್ತೀನಿ. ಈ ಒಂದು ಕ್ಲಿಪ್ಗಳನ್ನು ಕೂಡ ನೀವು ನೋಡಿ, ನಿಮ್ಗೆ ಗೊತ್ತಾಗತ್ತೆ. ಸೊ ಹಾಗಾಗಿ ಇದರಲ್ಲಿ ನಿಮ್ಗೇನು ಗೊತ್ತಾಗತ್ತೆ ಅಂದರೆ ಈ ಒಂದು ಪಲ್ಲವರ ಒಂದು ಆರ್ಕಿಟೆಕ್ಚರನ್ನು ಬಳಸಿ, ಅದರಲ್ಲೂ ಕಂಬದ ಒಂದು ರಚನೆಯಲ್ಲಿ ಬಳಸಿ ಅದಕ್ಕೆ ಅಡಿಷ್ನಲ್ ಆಗಿ ನೋಡಿ ಈಗ ಇದೆಲ್ಲ ಒಂಥರ ಮ್ಯೂಸಿಕಲ್ ಪಿಲ್ಲರ್ ಟೈಪ್ ಇದೆ ಇವೆಲ್ಲ. ಸೊ ಈ ರೀತಿಯ ಒಂದು ರಚನೆಗಳನ್ನು ಒಂದು vijayanagara ಕಾಲದಲ್ಲಿ ಅಭಿವೃದ್ಧಿ ಮಾಡಿರ್ತಾರೆ. ಮತ್ತೊಂದು ವಿಶೇಷತೆ ಏನಂದರೆ vijayanagara ದ ಕಾಲದಲ್ಲಿ ಆದಂತಹ ಒಂದು ಏನು ಇಸ್ಲಾಂ ಅತಿಕ್ರಮಣ ಒಂದು ಏನು ಭಾರತದ ಮೇಲೆ ಆಗಿರುತ್ತೋ ಆ ಸಂದರ್ಭದಲ್ಲಿ ಹಿಂದೆ ಅವರು ಬಳಸ್ತಿದ್ದಂತಹ ಒಂದು ಬಳಪದ ಸ್ಟೋನ್ ಅಥವಾ ಬಳಪದ ಸ್ಟೋನ್ಗಳಲ್ಲಿ ಮಾಡ್ತಿದ್ದ ಮೂರ್ತಿಗಳನ್ನು ಭಗ್ನ ಮಾಡೋದು ತುಂಬ ಈಸಿ ಇರುತ್ತೆ. ಹಾಗಾಗಿ ತುಂಬ ಒಂದು ಗಟ್ಟಿ ಒಂದು ಕಲ್ಲುಗಳನ್ನು ಅವರು ಆಯ್ಕೆ ಮಾಡಿಕೊಂಡು, ಅದರಲ್ಲೂ ಕೂಡ ಗ್ರಾನೈಟ್ ಕಲ್ಲುಗಳನ್ನು ಆಯ್ಕೆ ಆಯ್ಕೆ ಮಾಡಿಕೊಂಡು ಆ ಒಂದು ಗ್ರಾನೈಟ್ ಕಲ್ಲುಗಳಲ್ಲಿ ಈ ಥರ ಒಂದು ರಚನೆಗಳ ಕಂಬಗಳು ಅಥವಾ ನಿಮಗೆ ಕೋಟೆಗಳ ಗೋಡೆಗಳಿರ್ಬೋದು, ಇಂಥವನ್ನೆಲ್ಲ ಹಾರ್ಡ್ ಗ್ರಾನೈಟಿಂದ ಮಾಡಲಾಗಿರುತ್ತೆ. ಈ ಲೇಪಾಕ್ಷಿ ಒಂದು ಸ್ಥಳದಲ್ಲಿ ನೀವು ನನ್ನಿಂದೆ ನೋಡ್ತಾ ಇದ್ದೀರಲ್ಲ, ಇದನ್ನು ಕಲ್ಯಾಣ ಮಂಟಪ ಅಂತಾರೆ. ಇದೊಂದು ಅನ್ಫಿನಿಶ್ಡ್ ಆರ್ಕಿಟೆಕ್ಚರ್. ನೀವು ನೋಡ್ಬೋದು ಮೇಲ್ಗಡೆ ಯಾವುದೇ ಒಂದು ಸ್ಟ್ರಕ್ಚರ್ ಇಲ್ಲ, ಬದಲಾಗಿ ಬರೀ ಕಂಬಗಳು ಮಾತ್ರ ಇದೆ. ಅಂದರೆ ಈ ಒಂದು ಇದೊಂದು ರಚನೆ ಆಗೋಕ್ಕೆ ಶುರು ಆಗಿತ್ತಲ್ಲ ಸುಮಾರು ಸಾವಿರದ ಐನೂರ ಮೂವತ್ತನೇ ಒಂದು ಇಸ್ವಿ ಸುಮಾರಿಗೆ ಈ ಒಂದು ಸ್ಥಳದಲ್ಲಿ ನಡೆದಂತಹ ಕೆಲವು ಘಟನೆಗಳಲ್ಲಿ ಅದರಲ್ಲೂ ಪ್ರಮುಖವಾಗಿ ವೀರಣ್ಣ ಮತ್ತು ವಿರೂಪಣ್ಣನ ವಿರುದ್ಧವಾಗಿ ಬಂದು ಆದ ಒಂದು ರಾಜಕೀಯ ಸಂಚಕಾರದಿಂದ ಈ ಒಂದು ದೇಗುಲದ ಒಂದು ಕೆಲಸ ಪೂರ್ಣ ಆಗಿಲ್ಲ ಅನ್ನೋದು ಕೂಡ ಸಾಕಷ್ಟು ಮಾಹಿತಿಗಳಿದೆ. ಹಾಗಾಗಿ ನಾನು ಹಿಂದೆ ನೋಡ್ತಿರುವಂತಹ ಈ ಒಂದು ಕಲ್ಯಾಣ ಮಂಟಪದ ಕೆಲಸ ಅರ್ಧ ನಿಂತೋಗಿದೆ. ಇದೇನಾದ್ರು ಅಕಸ್ಮಾತ್ ಆಗಿನ ಕಾಲದಲ್ಲಿ ಪೂರ್ತಿ ಕಂಪ್ಲೀಟ್ ಮಾಡಿದಿದ್ರೆ ಇದು hampi ಯಲ್ಲಿರುವಂತಹ ಪ್ರಮುಖ ಒಂದು ಒಂದು ವಿರೂಪಾಕ್ಷದ ಗುಡಿ ಇರ್ಬೋದು ಅಥವಾ ನಮ್ಮ ವಿಠಲ ಗುಡಿ ಇರ್ಬೋದು, ಅದಕ್ಕೆ ಒಂದು ಪೈಪೋಟಿ ಕೊಡುವಂತಹ ಎಲ್ಲ ಸಾಧ್ಯತೆಗಳಿತ್ತು. ಯಾಕೆಂದರೆ ಅಷ್ಟೊಂದು ಸುಂದರವಾದ ಮಂಟಪ ಇದು. ಇದರಲ್ಲಿ ಇನ್ನೂ ಏನೇನಿದೆ ಅಂತ ನಾವು ಮುಂದೆ ಹೋಗಿ ನೋಡೋಣ. ನೀವು ನನ್ನಿಂದ ಈಗ ಏನು ನೋಡ್ತಾ ಇದ್ದೀರೋ ಇದು ನೀವು ಇಡೀ ವಿಶ್ವದಲ್ಲಿ, ಭಾರತ ಮಾತ್ರವಲ್ಲ ಇಡೀ ವಿಶ್ವದಲ್ಲಿ ನೀವೆಲ್ಲೂ ನೋಡೋದಕ್ಕೆ ಸಾಧ್ಯ ಆಗದಿರುವಂಥ ಒಂದು ಶಿಲ್ಪ. ಯಾಕೆಂದರೆ ಸಾಧಾರಣವಾಗಿ ನಾವು ಆದಿಶೇಷನು ಮತ್ತು ಶಿವನು, ಶಿವನ ಒಂದು ಲಿಂಗವು ಒಟ್ಟಾರೆ ಇರುವಂಥ ಶಿಲ್ಪಗಳು ಅಥವಾ ಅದರಲ್ಲೂ ತುಂಬ ಬೃಹತ್ ಗಾತ್ರದ ಒಂದು ಶಿಲ್ಪಗಳನ್ನು ನಾವು ಭಾರತವಲ್ಲ ಇಡೀ ವಿಶ್ವದಲ್ಲಿ ಎಲ್ಲೂ ನೋಡೋದಕ್ಕೆ ಸಾಧ್ಯವಿಲ್ಲ.
ಇಲ್ಲಿ ಇಲ್ಲಿಯ ಒಂದು ಪ್ರಮುಖ ಆಕರ್ಷಣೆ ಏನಂದರೆ, ಇಲ್ಲಿ ಏಳು ತಲೆಯನ್ನು ಹೊತ್ ಹೊತ್ತಂತಹ ಒಂದು ಈ ಆದಿಶೇಷನು ಬಂದು ಶಿವನ ಒಂದು ಲಿಂಗಕ್ಕೆ ಮಳೆ ಮತ್ತು ಬಿಸಿಲಿಗೆ ರಕ್ಷಣೆಯಾಗಿ ನಿಂತಿದ್ದಾನೆ. ಇಂಥ ಒಂದು ಶಿಲ್ಪವನ್ನು ನೀವು ಸಾಧಾರಣವಾಗಿ ಎಲ್ಲೂ ನೋಡೋದಕ್ಕೆ ಸಾಧ್ಯವಿಲ್ಲ. ಹಾಗೂ ಈ ಲೇಪಾಕ್ಷಿಯ ಒಂದು ಪ್ರಮುಖ ಆಕರ್ಷಣೆಗಳಲ್ಲಿ ಈ ಈ ಒಂದು ಶಿಲ್ಪವೂ ಕೂಡ ಹೌದು. ಇಲ್ಲಿ ಇನ್ನೂ ಅನೇಕ ಅಚ್ಚರಿಗಳಿದೆ, ಅದನ್ನು ಕೂಡ ನಾವು ನೋಡೋಣ ಬನ್ನಿ. ಇನ್ನು ಈ ಒಂದು ಕಲ್ಯಾಣ ಮಂಟಪ ನಿಂತಿರೋದ್ರ ಹಿಂದೆ ಇಲ್ಲೊಂದು ಬಲವಾದ ಒಂದು ದಂತಕಥೆ ಕೂಡ ಹರಿದಾಡುತ್ತೆ. ಏನಂದ್ರೆ, ಅಚ್ಯುತ ದೇವರಾಯರು ಈ ಒಂದು ಗುಡಿಯ ಒಂದು ನಿರ್ಮಾಣ ಮಾಡ್ತಿದ್ದ ಸಂದರ್ಭದಲ್ಲಿ ಈ ಒಂದು ಸ್ಥಳದಲ್ಲಿ ವಿರೂಪಣ್ಣ ಬಂದು ಸಾಕಷ್ಟು ದುಡ್ಡನ್ನು ಬಂದು ಹಾಳು ಮಾಡಿದ ಅನ್ನೋದ್ರ ಬಗ್ಗೆ ಸಾಕಷ್ಟು ಒಂದು ಚಾಡಿಯ ಮಾತುಗಳು ಕೂಡ ಅಚ್ಯುತ ದೇವರಾಯರಿಗೆ ಹೋಗಿರತ್ತೆ. ಈ ಒಂದು ಸಂದರ್ಭದಲ್ಲಿ ಅಚ್ಯುತ ದೇವರಾಯರು ವಿರೂಪಣ್ಣನನ್ನು ತನ್ನ ಆಸ್ಥಾನಕ್ಕೆ ಕರೆಸ್ಕೊಂಡು ಇವನಿಗೊಂದು ಬಲವಾದ ಶಿಕ್ಷೆ, ಅದರಲ್ಲೂ ಕೂಡ ಕಣ್ಣನ್ನು ತೆಗಿ ತೆಗೆಯುವಂಥ ಒಂದು ಶಿಕ್ಷೆಯನ್ನು ವಿಧಿಸಬೇಕು ಅಂತ ಇರ್ತಾರೆ. ಈ ಒಂದು ವಿಷಯ ಒಂದು ವಿರೂಪಣ್ಣನಿಗೆ ಯಾವಾಗ ಗೊತ್ತಾಗುತ್ತೋ ಆ ಸಂದರ್ಭದಲ್ಲಿ ವಿರೂಪಣ್ಣ ತನ್ನ ಕಣ್ಣನ್ನು ತಾನೇ ಕಿತ್ತು ಈ ಸ್ಥಳದಲ್ಲಿ ಎಸ್ತಿದ್ದ. ಹಾಗಾಗಿ ಇಲ್ಲಿ ಇವತ್ತಿಗೂ ಕೂಡ ವಿರೂಪಣ್ಣನ ಒಂದು ಕಣ್ಣಿನ ರಕ್ತ ಹರಿತಿದೆ ಅಂತ ಇಲ್ಲಿನ ಒಂದು ಗ ದಂತಕಥೆ ಹೇಳುತ್ತೆ. ಆದರೆ ಇದಕ್ಕೆ ಯಾವುದೇ ಒಂದು ಐತಿಹಾಸಿಕ ಆಧಾರಗಳು ಸಿಗೋದಿಲ್ಲ. ಇಲ್ಲಿ ಇರುವ ಒಂದು ಪ್ರಚಲಿತ ಕಥೆ, ಅದನ್ನು ನೀವು ನನ್ನ ಹಿಂದೆ ನೋಡ್ಬೋದು. ಈ ಒಂದು ಗುಡಿನಲ್ಲಿ ಇರುವ ಮತ್ತೊಂದು ಅಚ್ಚರಿ ಏನಂದರೆ, ಇಲ್ಲಿರೋ ಕಂಬಗಳ ಪೈಕಿ ಒಂದು ಕಂಬ ನೆಲಮಟ್ಟದಲ್ಲಿ ಯಾವುದೇ ಒಂದು ಸಪೋರ್ಟ್ ಇಲ್ಲದೆ ಗ್ರೌಂಡ್ಗೆ ಟಚ್ ಆಗದೇ ಇರೋ ರೀತಿ ಒಂದು ಕಂಬ ಇದೆ. ಇಲ್ಲಿಗೆ ಬರುವಂಥ ಸಾಕಷ್ಟು ಪ್ರವಾಸಿಗಳು ಈ ಒಂದು ಕಂಬದ ಕೆಳಗೆ ಟವಲ್ ಇರ್ಬೋದು ಅಥವಾ ಸೀರೆ ಇರ್ಬೋದು, ಹೀಗೆ ಏನಾದ್ರು ಒಂದು ಬಟ್ಟೆಯನ್ನು ಹಾಕಿ ಅದನ್ನು ಖಾತ್ರಿ ಪಡಿಸ್ಕೋತಾರಂಥದ್ದು ಸಾಕಷ್ಟು ವಿಡಿಯೋಗಳು ನೀವು ನೋಡಿರಬಹುದು. ಅಥವಾ ಸ್ವತಃ ಯಾರಾದರೂ ಈ ಪ ಈ ಒಂದು ದೇಗುಲಕ್ಕೆ ಬಂದಿದ್ದರೆ ಅವರು ಕೂಡ ಇದನ್ನು ನೀವು ನೋಡಿರ್ತೀರ. ಸೊ ಆ ಕಂಬವೇ ನೀವಿಲ್ಲಿ ನೋಡ್ತಿರೋ ಕಂಬ. ನೀವಿಲ್ಲಿ ನೋಡ್ಬೋದು, ಇದು ನೆಲಮಟ್ಟದಲ್ಲಿ ಯಾವುದೇ ಒಂದು ಸಪೋರ್ಟ್ ಕೂಡ ಇದಕ್ಕಿಲ್ಲ, ಇದು ಹಾಗೆ ನಿಂತಿದೆ. ಇದನ್ನು ಕೆಲವರು ಬಂದು ಹ್ಯಾಂಗಿಂಗ್ ಪಿಲ್ಲರ್ ಅಂದರೆ ಜೋತಾಡುವ ಒಂದು ಕಂಬ ಅಂತ ಕೂಡ ಕರೀತಾರೆ. ಸ್ನೇಹಿತರೆ, ನಾವೀಗಾಗಲೇ ಈ ಒಂದು ಲೇಪಾಕ್ಷಿಯ ಇತಿಹಾಸ ಮತ್ತು ಲೇಪಾಕ್ಷಿನಲ್ಲಿರುವಂತಹ ವಾಸ್ತುವಿನ ಸಾಕಷ್ಟು ವಿಷಯಗಳನ್ನು ತಿಳ್ಕೊಂಡಿದ್ವಿ. ಇನ್ನು ಇದರ ಒಂದು ಪೌರಾಣಿಕವಾದ ಹಿನ್ನೆಲೆಯನ್ನು ನಾವೇನಾದರೂ ನೋಡೋದಾದರೆ, ಹಿಂದೆ ರಾವಣನು ಒಂದು ಸೀತಾಮಾತೆಯನ್ನು ಅಪಹರಿಸಿ ಮುಂದೆ ಲಂಕೆಗೆ ತೆಗೆದುಕೊಂಡು ಹೋಗ ಹೋಗುವ ಒಂದು ಮಾರ್ಗವಾಗಿ ಸಂಚರಿಸುತ್ತಿದ್ದ ಸಂದರ್ಭದಲ್ಲಿ ಜಟಾಯು ಅನ್ನುವ ಒಂದು ಪಕ್ಷಿ ರಾವಣನ ವಿರುದ್ಧ ಬಂದು ಕಾದಾಟ ಮಾಡಿ ಸೀತೆಯನ್ನು ಒಂದು ಉಳಿಸ್ಕೊಳ್ಳೋಕ್ಕೆ ಸಾಕಷ್ಟು ಪ್ರಯತ್ನ ಮಾಡಿರುತ್ತೆ. ಈ ಸಂದರ್ಭದಲ್ಲಿ ಆದಂತಹ ಒಂದು ಜಟಾಯು ಮತ್ತು ರಾವಣನ ಒಂದು ಸಂಘರ್ಷದಲ್ಲಿ ರಾವಣನು ಜಟಾಯುವಿನ ರೆಕ್ಕೆಯನ್ನು ಕಡ್ದಿರ್ತಾನೆ. ಹಾಗಾಗಿ ಜಟಾಯು ಬಿದ್ದಂತಹ ಸ್ಥಳವೇ ಇವತ್ತಿನ ಲೇಪಾಕ್ಷಿ ಆಗಿದೆ ಅನ್ನೋದು ಕೂಡ ಒಂದು ಪೌರಾಣಿಕ ಹಿನ್ನೆಲೆ ಆಗಿದೆ. ಮತ್ತು ರಾಮಾಯಣದಲ್ಲಿ ಇರುವಂತಹ ಮತ್ತೊಂದು ಪ್ರಾಮುಖ್ಯತೆ ಏನು ಅಂದರೆ, ರಾಮ ಲಕ್ಷ್ಮಣರು ಬಂದು ಸೀತೆಯನ್ನು ಹುಡುಕುವ ಮಾರ್ಗವಾಗಿ ಈ ಸ್ಥಳಕ್ಕೆ ಬಂದಾಗ ಜಟಾಯು ತನ್ನ ಕೊನೆಯ ಒಂದು ಉಸಿರು ಎಳಿತಿರ್ತಾನೆ. ಆ ಸಂದರ್ಭದಲ್ಲಿ ರಾಮ ಲಕ್ಷ್ಮಣರಿಗೆ ಸೀತೆಯನ್ನು ರಾವಣನು ಅಪಹರಣ ಮಾಡಿದ ಬಗ್ಗೆ ಮಾಹಿತಿಯನ್ನು ಕೂಡ ಜಟಾಯು ಒದಗಿಸಿದ್ದ ಅನ್ನೋದು ಕೂಡ ಇದರ ಒಂದು ಪೌರಾಣಿಕ ಹಿನ್ನೆಲೆ ಆಗಿದೆ. ಇನ್ನು ನನ್ನ ಹಿಂದೆ ನೀವು ನೋಡ್ಬೋದು, ಇಲ್ಲಿ ಸಾಕಷ್ಟು ಬಂದು ಏನು ವಿಷ್ಣುವಿನ ಒಂದು ಮೂರ್ತಿ ಇರ್ಬೋದು, ಬ್ರಹ್ಮನ ಮೂರ್ತಿ ಇರ್ಬೋದು, ಹಾಗೆ ಇಲ್ಲಿ ಶಿವ ಮತ್ತು ಪಾರ್ವತಿಯರ ಒಂದು ಕಲ್ಯಾಣವು ಮಾಡಿದಂತಹ ಸಾಕಷ್ಟು ಮೂರ್ತಿಗಳು ಕೂಡ ಈ ಒಂದು ಕಲ್ಯಾಣ ಮಂಟಪದಲ್ಲಿದೆ.